Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ರಾಘವೇಂದ್ರ ಸ್ವಾಮಿ ಅವರ ಬಗ್ಗೆ ಒಂದೆರಡು ಮಾತನ್ನು ಹಾಡೋದಕ್ಕೆ ಬಂದಿದ್ದೀನಿ. ಮಂತ್ರಾಕ್ಷತೆ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ನಾವು ಒಂದು ಮಠಕ್ಕೆ ಹೋದಾಗ ಮಂತ್ರಾಕ್ಷತೆ ಕೊಡ್ತಾರೆ. ಆ ಮಂತ್ರಾಕ್ಷತೆನ ತಗೊಂಡು ಒಂದೆರಡು ಕಾಳನ್ನು ತಲೆ ಮೇಲೆ ಹಾಕೋತೀವಿ, ದೇವರ ಆಶೀರ್ವಾದ ಅಂತ ಹೇಳಿಬಿಟ್ಟು. ಮತ್ತು ಮಿಕ್ಕಿದ್ದನ್ನು ಏನು ಮಾಡ್ತೀವಪ್ಪ ಅಂತಂದರೆ ನಾವು ತೊಗೊಬಂದು ಇಟ್ಕೋತೀವಿ. ಅದು ಕೆಲವರೊಬ್ಬರು, ನಾನು ನೋಡಿದ ಮೇಲೇ ಈ ವಿಡಿಯೋ ಮಾಡ್ತಾ ಇರೋದು, ಕೆಲವೊಬ್ಬರು ಮನೆಯಲ್ಲಿ ಮಂತ್ರಾಕ್ಷತೆನೇ ತಗೊಬರ್ತಾರೆ. ತೊಗೊಂಡು ಬಂದ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ, ಪಟ್ಟಣ ಕಟ್ಟಿರ್ತಾರಲ್ಲ, ಅದನ್ನು TV ಹತ್ರನೋ ಶೋಕೇಶ್ ಹತ್ರನೋ ಅಲ್ಲಿ ಇಲ್ಲಿ ಇಟ್ಬಿಡ್ತಾರೆ. ಇಟ್ಟು ಆದಮೇಲೆ ನಾವೇನು ಮಾಡ್ತಾರೆ ಅವರು, ಕ್ಲೀನ್ ಮಾಡುವಾಗ ಕಸಿನ ಜೊತೇಲಿ ಹಾಕಿ ಕಳಿಸ್ತಾರೆ. ಅದ್ರ ಬದಲಿಗೆ ನಿಮ್ಮ ಮನೆಯ ಅಕ್ಕಿ ಡಬ್ಬದಲ್ಲಿ ಹಾಕಿ, ನಿಮ್ಮ ಮನೆಯ ಸಿರಿಧಾನ್ಯಗಳಲ್ಲಿ ಹಾಕಿ, ನಿಮ್ಮ ಮನೆಯ ಬಳಸುವಂತಹ ಬೆಳೆದಿರುವಂತಹ ಸಿರಿಧಾನ್ಯಗಳಾಗಿರ್ಬೋದು, ರಾಗಿ ಇರ್ಬೋದು, ಅಕ್ಕಿ ಭತ್ತ ಆಗಿರ್ಬೋದು, ಜೋಳ ಆಗಿರ್ಬೋದು, ಪ್ರತಿ ಒಂದು ಮೂಟೆಗಳಲ್ಲೂ ಕೂಡ ಒಂದೆರಡು ಕಾಳನ್ನು ಹಾಕಿಡಿ, ಹುಳ ಬರೋದಿಲ್ಲ. ನೀವೆಲ್ಲರೂ ನೋಡ್ತಾ ಇದ್ದೀರಾ Zee TVಲಿ ಬರುವಂತಹ ರಾಘವೇಂದ್ರ ಸ್ವಾಮಿ ಮಹಿಮೆನ, ಅದರಲ್ಲಿ ನೋಡಿದ್ದೀರಾ. ಈಗ ನಿನ್ನೆ ಮೊನ್ನೆಯಿಂದ ಕೂಡ ತೋರಿಸ್ತಾ ಇದ್ದಾರೆ ಅಲ್ವಾ. ನಮಗೆ ಕೇಡು ಬಯಸೋರಿದ್ರೆ ಕಾಪಾಡೋಕ್ಕೊಬ್ಬ ಇದ್ದೇ ಇರ್ತಾನೆ ಅಂತ ಹೇಳ್ತಾರಲ್ವ, ಖಂಡಿತ ನೋಡ್ಬೋದು. ನಾನು ರಾಯರ್ ಫೋಟೋ ಕೆಳಗಡೆನೇ ಕುತ್ಕೊಂಡು ನಾನು ಮಾತಾಡ್ತಾ ಇರೋದು. ನಾನು ತುಂಬ ವೀಡಿಯೋಗಳನ್ನ ನಾನು ಇಲ್ಲೇ ಕುತ್ಕೊಂಡು ಮಾಡ್ಕೊಳ್ಳೋದು. ತುಂಬ ಜನ ಹೇಳ್ತಾರೆ ಕತ್ಲು ಥರ ಇರುತ್ತೆ ಅಂತ. ನಾನು ಕುತ್ಕೊಂಡು ಇಲ್ಲೇ ಮಾಡ್ಕೊಳ್ಳೋದು. ನನ್ನ ವೀಡಿಯೋ ಒಂದಿನ ಅಲ್ಲ ಒಂದಿನ ಕ್ಲಾರಿಟಿ ಕೊಡುತ್ತೆ ದೇವರು ಅಂತ ಅಂದ್ಕೊಂಡಿದ್ದೀನಿ. ನಾವು ಅಕ್ಷತೆನ, ನಾನು ಕೂಡ ಅಷ್ಟೇ, ನೀವು ಅಕ್ಷತೆನ ನೀವು ಅಕ್ಕಿ ನನಗೆ ಇದು ನಮ್ಮ ತಾಯಿ ಹೇಳ್ಕೊಟ್ಟಿದ್ದು, ಅಕ್ಕಿ ಕಾಳನ್ನ ಯಾಕೆ ವೇಸ್ಟ್ ಮಾಡ್ತೀರಾ? ನಾನು ಫಸ್ಟ್ ಫಸ್ಟು ದೇವ್ರ ಬಗ್ಗೆ ಗೊತ್ತಿಲ್ಲದೆ ಇದ್ದಾಗ ನಾನು ಕೂಡ ಅದೇ ರೀತಿ ನಡ್ಕೊಂಡಿದ್ದೀನಿ. ಅದಕ್ಕೆ ಹೇಳ್ತಾ ಇರೋದು, ಅಕ್ಷತೆ ಕಾಳನ್ನ ಯಾಕೆ ಅಲ್ಲಿ ಇಲ್ಲಿ ನಾಲ್ಕು ಕಾಳು ಹಾಕ್ತೀರಾ, ಒಂದು ಅಕ್ಕಿ ಡಬ್ಬದಲ್ಲಿ ಹಾಕಿ ಇಕ್ಕಿದ್ರೆ 1000 ಅಕ್ಕಿ ಕಾಳು ಆಗಲ್ವಾ ಅಂತ ಹೇಳಿದರು ಅವರು. ಅವಾಗಿನಿಂದ ಏನು ಮಾಡ್ತೀನಿ ಅಂದರೆ, ನಾನು ರಾಯರ ಫೋಟೋ, ರಾಯರ ಸ್ವಾಮಿ ಗ್ರಂಥ, ರಾಯರ ಸ್ವಾಮಿ ವಿಗ್ರಹ ಎಲ್ಲ ಇಟ್ಕೊಂಡಿರೋದ್ರಿಂದ ನಮ್ಮ ಮನೆಯಲ್ಲಿ ನಿಜವಾಗ್ಲೂ ಒಂದು 3 ವರ್ಷ ಆಗ್ತಾಯಿದೆ ರಾಘವೇಂದ್ರ ಸ್ವಾಮಿ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ ಅವರು ಕಳಿಸ್ಕೊಟ್ಟಿರೋಂತಹ ಮಂತ್ರಾಕ್ಷತೆ ಮತ್ತು ಕಲ್ಲು ಸಕ್ಕರೆ ಮೃತಿಕ ಪ್ರಸಾದನ ನಾನು ಒಂದು ಡಬ್ಬಿಲಿ ಹಾಕಿಟ್ಕೊಂಡಿದ್ದೀನಿ. ಆ ಅಕ್ಕಿ ಕಾಳು ಇವತ್ತಿನವರೆಗೂ ಕೂಡ ಒಂದು ಚೂರು ಹುಳನೂ ಆಗಿಲ್ಲ, ಒಂದು ಚೂರು ಹೆಚ್ಚು ಕಮ್ಮಿ ಅವ್ರು ಹೇಗೆ ಕಳಿಸ್ಕೊಟ್ಟಿದ್ರು ಹಾಗೇ ಇದೆ, ಪುಡಿ ಪುಡಿನೂ ಆಗಿಲ್ಲ, ಏನೂ ಆಗಿಲ್ಲ. ಅವ್ರಿಗೆ ನಾನು ಅದ್ರ ಬಗ್ಗೆ ಹೋದ ವರ್ಷ ಅಣ್ಣ ತೀರೋದಾಗ ಒಂದು, ಅವ್ರ ಹಸ್ಬೆಂಡ್ ತೀರೋದಾಗ ನಾನು ಒಂದು ವೀಡಿಯೋ ಕೂಡ ಮಾಡಿ ಹಾಕಿದ್ದೆ.
ಕಳಿಸ್ಕೊಟ್ಟಿರೋಂತಹ ಪ್ರಸಾದ ಇದೆ, ಆದರೆ ಅಣ್ಣ ಇಲ್ಲ ಇವತ್ತು ಅಂತ ಹೇಳ್ಬಿಟ್ಟು. ಆವಾಗ ವಿಡಿಯೋ ಅವರು ನೋಡ್ಬಿಟ್ಟಿದ್ದೇನೆ, ಎಷ್ಟು ಜೋಪಾನವಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಕೂಡ ನನಗೆ ಕಮೆಂಟ್ ಮಾಡಿದರು. ತುಂಬ ಖುಷಿ ಆಯಿತು ಅವತ್ತಿನ ಇದರಲ್ಲಿ. ನಾನು ಅಕ್ಕಿ ಕಾಳು ಅಂತ ಹೇಳಲ್ಲ, ಮಂತ್ರಾಕ್ಷತೆನ ಅಷ್ಟು ಜೋಪಾನಾಗಿ ಇಟ್ಕೊಂಡಿದ್ದೀನಿ ನಾನು. ಎಷ್ಟೇ ಕಷ್ಟ ಬಂದರೂ ನಮಗೆ ಆ ಟೈಮ್ಗೆ ದೇವರು ಯಾವುದಾದ್ರೂ ರೂಪದಲ್ಲಿ ಪರಿಹಾರ ಖಂಡಿತ ಸಿಕ್ಕೇ ಸಿಗುತ್ತೆ. ನೀವು ವೇಸ್ಟ್ ಮಾಡೋ ಬದಲು ಒಂದು 2 ಬಾರಿ ಟ್ರೈ ಮಾಡಿ ನೋಡಿ. ಅಕ್ಕಿ ಡಬ್ಬದಲ್ಲಿ, ಕಾಳುಗಳ ಡಬ್ಬದಲ್ಲಿ ಹಾಕಿ ನಾವೆಲ್ಲ ಕ್ಲೀನ್ ಮಾಡಿದ್ಮೇಲೆ ಅಕ್ಕಿ, ಈಗ ಅಕ್ಕಿ ಹಿಟ್ಟು ಅದು ಇದು ಬೇಗ ಹುಳ ಬರುತ್ತೆ, ಅಂಥ ಡಬ್ಬಗಳಲ್ಲಿ ನೀವು ಈ ಮಂತ್ರಾಕ್ಷತೆನ ಹಾಕಿಡಿ, ಎಷ್ಟು ಉಪಯೋಗ ಇದೆ ಅಂತ ನಿಮಗೆ ಆವಾಗ ಗೊತ್ತಾಗುತ್ತೆ. ಇವತ್ತಿಗೂ ಕೂಡ ನಾನು ಹೊರಗಡೆ ಕೆಲಸ ಮಾಡ್ಕೊಂಡು ಬಂದು ನನಗೆ ಟೈಮೇ ಇರೋದಿಲ್ಲ ಒಂದರೆ ಅಡಿ ಎಲ್ಲ ಇಟ್ಕೊಳ್ಳೋದಕ್ಕೆ. ನಿಜವಾಗ್ಲೂ ಹೇಳ್ತೀನಿ, ನಾನು ಕೂಡ ಅದೇ ಥರನೇ ನಡ್ಕೊಂಡು ಬರ್ತಾ ಇರೋದು. ಅದಕ್ಕೆ ನನಗೆ ಉಪಯೋಗ ಆಗ್ತಿದೆ, ಇದು 4 ಜನಕ್ಕೂ ತಿಳಿಲಿ ಅಂತ ಹೇಳಿ ನಾನು ವಿಡಿಯೋನ ಮಾಡ್ತಾ ಇರೋದು. ನಾನು ಮಂತ್ರಾಕ್ಷತೆ ಮಠಕ್ಕೆ ನಾನು ಪ್ರತಿ ವಾರ ಕೂಡ ಹೋಗಲ್ಲ. ನಾನು ಪ್ರತಿ ಗುರುವಾರ ನಮ್ಮ ಮನೆಯಿಂದ ಒಬ್ಬರು ಯಾರಾದರೂ ಹೋಗಿ ಬರ್ತಾರೆ, ಮಂತ್ರಾಕ್ಷತೆ ತಂದು ಕೊಡ್ತಾರೆ ನನಗೆ. ಬೆಳಗ್ಗೆ ಅಭಿಷೇಕದ್ದು ಹಾಲು ಸಿಗುತ್ತೆ ನನಗೆ, ಪ್ರಸಾದ ಅಕ್ಷತೆ ಬೆಳಗ್ಗೆ ಕೂಡ ಸಿಗುತ್ತೆ, ಮತ್ತು ಸಂಜೆ ಕೂಡ ಸಿಗುತ್ತೆ. ನಮ್ಮ ಮನೆಯಲ್ಲಿ ಯಾರು ಹೋಗ್ತಾರೆ ಅವರು ಪ್ರತಿ ಗುರುವಾರ ರಾಯರ ಮಠಕ್ಕೆ ಹಾಲನ್ನು ಅಭಿಷೇಕಕ್ಕೋಸ್ಕರ ಅರ್ಪಿಸ್ಬಿಟ್ಟು ಬರ್ತಾರೆ. ಅಲ್ಲಿದು ಪ್ರಸಾದ ಕೂಡ ನನಗೆ ಪ್ರತಿ ವಾರ ಕೂಡ ಬರುತ್ತೆ. ಮತ್ತು ನಾನು 2-3 ಸರಿ ನಾನು ರಥಗಳನ್ನ ಮಾಡಿದ್ದೀನಿ, 9 ವಾರದ್ದು 7 ವಾರದ್ದು ರಥ ಮಾಡಿದ್ದೀನಿ. ಒಂದು ಬಾರಿನೂ ಕೂಡ ನಾನು ಡೇಟ್ಗೆ ಸಿಗಾಕೊಂಡಿಲ್ಲ. ತುಂಬ ಜನ ಆಶ್ಚರ್ಯಪಟ್ಟಿದ್ದಾರೆ. ಇಲ್ಲಿನ ಪಕ್ಕದವರು ಕೂಡ ಒಬ್ಬರು ಕೇಳಿದ್ರು, ಯಾವ ರೀತಿ ಮಾಡ್ತಾಯಿದ್ದೀರಾ ಅಂತ ಹೇಳಿ. ನಾನು ಮಾಡೋ ರೀತಿನ ಅವ್ರಿಗೆ ಹೇಳಿಕೊಟ್ಟೆ. ಅವರು ಕೂಡ ಎರಡನೇ ಬಾರಿಗೇ ಅವರು ಡೇಟನ್ನ ಸಿಗಾಕೊಂಡ್ರು. ಆಗ ಮೂಮೆಂಟೇ ಇರಲಿಲ್ಲ, ಆದರೂ ಕೂಡ ಅವರು ಆಗೋಗಿದ್ದರು. ಅವ್ರು ಕೇಳಿದ್ರು, ಅಕ್ಕ ನೀವು ಡೇಟ್ಗೆ ಸಿಗಾಕೊಂಡಿಲ್ವಲ್ಲ, ಹೇಗೆ ನಿರ್ವಹಿಸಿರಿ ಅಂತ. ಅದು ನಮ್ಮ ಇಚ್ಛೆ ಅಲ್ಲ, ದೇವ್ರಿಚ್ಛೆ. ನನ್ನ ಇವತ್ತಿನ ದಿನ ಗುರುವಾರದ ರಥದ ದಿನ ಪೂಜೆ ಎಲ್ಲ ಮುಗಿಸಿ ನಾನು ಮಲಿಕೊಳ್ಳೋ ಸಮಯದಲ್ಲಿ 10 ಗಂಟೆ ಮೇಲೆ ನಂತರ ನಾನು ಡೇಟ್ ಆಗ್ತಾಯಿದೆ. ನೆಕ್ಸ್ಟ್ ನಾನು ಮುಂದಿನ ವಾರದಷ್ಟೊತ್ತಿಗೆ ನನಗೆ ಕ್ಲಿಯರ್ ಆಗ್ತಿತ್ತು. ಪೂಜೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾಯಿದ್ರು ನಮ್ಮ ರಾಯರು. ನಿಜವಾಗ್ಲೂ ನಾನು 2-3 ಬಾರಿ ನಾನು ಈ ರೀತಿ ಮಾಡಿದಾಗ ತುಂಬಾ ಖುಷಿ ಆಯಿತು. ನಾನು ಇದನ್ನು ಒಬ್ಬರು ಸನ್ನಿಧಿ ಅಕ್ಕ ಅವ್ರ ಕೈಲಿ ಕೂಡ ನಾನು ಹೇಳ್ಕೊಂಡಿದ್ದೆ, ಅಕ್ಕ ಈ ರೀತಿ ನನಗೆ ಸಕ್ಸಸ್ ಆಯಿತು ಕಣಕ್ಕ ಅಂತ ಹೇಳಿ. ನಾನು ಮಾಡಿದಂಥ ಪೂಜೆನೂ ಕೂಡ ಫಲ ಸಿಕ್ಕಿದೆ. ತುಂಬಾ ಖುಷಿಯಾಯಿತು. ತುಂಬ ಅಂದರೆ ತುಂಬ ಒಂದು 5 ವರ್ಷದಿಂದ ಆ ಕೆಲಸಕ್ಕೋಸ್ಕರ ತುಂಬ ಕಷ್ಟಪಟ್ಟಿದ್ದೆ. ನಾನು ಈ ಪೂಜೆ ಮಾಡಿದ ನಂತರ ನಾನು 9 ವಾರದ ಒಳಗಡೆ ನನಗೆ ಆ ಕೆಲಸ ಸಕ್ಸಸ್ ಆಯಿತು. ತುಂಬ ಖುಷಿಯಾಯಿತು. ನಮ್ಮ ಮನೆಯಲ್ಲೂ ಕೂಡ ತುಂಬಾ ಖುಷಿಪಟ್ಟರು. ಇವಾಗ ನಮ್ಮ ಮನೆಯಲ್ಲಿ ನಮ್ಮಮ್ಮ ಕೂಡ ಮಂತ್ರಾಲಯಕ್ಕೆ ಹೋಗಿ ಬಂದರು. ಇವಾಗ ನಾನು ತುಂಬ ಒಂದು 4 ವರ್ಷದಿಂದ ಹೋಗಬೇಕು ಹೋಗಬೇಕು ಅನ್ಕೋತೀವಿ, ಹೊರಡ್ತೀವಿ. ಹೊರಡೋ ಸಮಯದಲ್ಲಿ ಏನಾದ್ರೂ ಒಬ್ರಿಗೊಬ್ರು ಯಾರಾದರೂ ತಪ್ಪಿಸ್ಕೋತಾರೆ ಬರೋದಕ್ಕೆ, ಇಲ್ಲ ಡೇಟ್ ಆಯಿತು ಅಂತಾರೆ, ಇಲ್ಲ ಯಾರೋ ತೀರೋದ್ರು ಅಂತಾರೆ, ಈ ಥರನೇ ಆಗ್ತಾಯಿದೆ. ನಾವು ಹೋದರೆ ಒಟ್ಟಿಗೆ ಹೋಗಬೇಕು ಎಲ್ಲರೂ ಜೊತೇಲಿ ಫ್ರೆಂಡ್ಸು ಅಂತ ಹೇಳಿ ನಾವು ಹೋಗೇ ಇಲ್ಲ ಒಬ್ರಿಗೊಬ್ರು. ಈ ಸತಿ ಕೂಡ ಇನ್ನೊಬ್ರು ಇಲ್ಲಿ ಪಕ್ಕದಲ್ಲೇ ಇನ್ನೊಬ್ರು ಯೂಟ್ಯೂಬರ್ಸ್ ಇದ್ದಾರೆ, ಅವರು ನಾವು ಮಾತಾಡಿಕೊಂಡು ಹೋಗೋಣ ಅಂತ ಹೇಳಿದ್ವಿ. ಹೋಗೋಣ ಅಂತ ಹೇಳಿದ್ದಾರೆ. ನೋಡೋಣ, ದೇವರ ಆಶೀರ್ವಾದ, ರಾಘವೇಂದ್ರ ಸ್ವಾಮಿಯ ಆಶೀರ್ವಾದ, ಯಾವಾಗ ಮಂತ್ರಾಲಯಕ್ಕೆ ಕರೆಸ್ಕೋತಾರೆ ಅಂತ ಅಲ್ವಾ. ಅಕ್ಷತೆ ಬಗ್ಗೆ, ಅಕ್ಷತೆನ ದಯವಿಟ್ಟು ಯಾರು ಕೆಳಗಡೆ ಹಾಕಬೇಡಿ. ಅಕ್ಷತೆಗಿರುವಂತಹ ಮಹಿಮೆನ ನಮ್ಮ ಝೀ ಟಿವಿಯಲ್ಲಿ ಅದ್ಧೂರಿಯಾಗಿ ತೋರಿಸಿದ್ದಾರೆ. ನೋಡಿ, ಆ ಧಾರಾವಾಹಿನ ನೋಡಿದ್ರೆ ನಾವು ತುಂಬ ಅರ್ಥ ಮಾಡ್ಕೊಂಡು ಬಾಳೋದಂತೂ ತುಂಬ ಇದೆ. ಎಷ್ಟು ಹೇಳಿದ್ರೂ ಮಂತ್ರಾಕ್ಷತೆ ಬಗ್ಗೆ ಸಾಲದು. ಚಿನ್ನಕ್ಕೆ ಸಮಾನ, ಚಿನ್ನಕ್ಕಿಂತ ಹೆಚ್ಚು ಸಮಾನ ನಮ್ಮ ರಾಯರ ಅಕ್ಷತೆ ಅಂತಲೇ ಹೇಳ್ತೀನಿ. ನಾವು ಚಿನ್ನ ಹೇಗೆ ಜೋಪಾನ ಮಾಡ್ಕೋತೀವಿ ಹಾಗೆ ನಮ್ಮ ಅಕ್ಷತೆ ಕೂಡ ಜೋಪಾನ ಮಾಡಬೇಕು. ನಾನು ನಮ್ಮ ಸನ್ನಿಧಿ ಅಕ್ಕ ಕಳಿಸ್ಕೊಟ್ಟಿರೋ ಅಂಥ ಅಕ್ಷತೆನ ನಿಜವಾಗ್ಲೂ ಇನ್ನೊಂದು ಬಾರಿ ನಾನು ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆಯಾಗಿ. ಒಂದು ಸ್ಪೂನಷ್ಟು ಅವ್ರು ಅಕ್ಷತೆ ಕೊಟ್ಟಿರೋದು, ನಾವು ಎರಡೆರಡು ಕಾಳಷ್ಟೇ ತೊಗೊಂಡಿರೋದು. ನನಗೆ ಒಂದು ಕಾಳು, ನನ್ನ ಮಗನಿಗೆ ಒಂದು ಕಾಳು, ನನ್ನ ಮಗಳಿಗೆ ಒಂದು ಕಾಳು, ನಮ್ಮ ಮನೆಯಲ್ಲಿ ಇನ್ನೊಬ್ಬರಿಗೆ ಒಂದು ಕಾಳು ಅಷ್ಟೇ ನಾವು ತೊಗೊಂಡಿರೋದು. ಈಗೀಗ ಎತ್ಕೊಂಡು ಎತ್ಕೊಂಡು ಒಂದೊಂದು ಕಾಳನ್ನೇ ನಾವು ತಗೊಂಡು ಆ ಮಿಕ್ಕಿರೋದನ್ನು 3 ವರ್ಷದಿಂದ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಒಂದು ಚೂರು ಹುಳ ಬಂದಿಲ್ಲ. ಮೃತಿಕ ಪ್ರಸಾದನೂ ಅಷ್ಟೇ, ಅವರು ಒಂದು ಸ್ಪೂನ್ ಅಷ್ಟಿಷ್ಟು ಕೊಟ್ಟಿದ್ದರು. ಆ ಸ್ಪೂನ್ ಅಷ್ಟರಲ್ಲೇ ನಾನು ಒಂದು ಕಾಲು ಕಾಲು ಸ್ಪೂನಷ್ಟು ಬೇರೆ ಬೇರೆಯವ್ರಿಗೆ ಕೊಟ್ಬಿಟ್ಟು ಮಿಕ್ಕಿರೋದು ಒಂದು ಅರ್ಧ ಸ್ಪೂನಷ್ಟು ನಾನು ಇಟ್ಕೊಂಡಿದ್ದೀನಿ. ಹಾಗೆ ಅವರು ಒಂದು ಅರ್ಧ ಪ್ಯಾಕೆಟು ಕಲ್ಸಕ್ಕರೆ ಕೊಟ್ಟಿದ್ದರು. ಆ ಕಲ್ಸಕ್ಕರೆನ 4 ಜನಕ್ಕೆ ನಾನು ಕಲ್ಸಕ್ಕರೆನ ಪ್ರಸಾದ ರೂಪದಲ್ಲಿ ಕೊಟ್ಟೆ. ಕಳಿಸ್ಕೊಟ್ಟಿರೋದು ಸನ್ನಿಧಿ ಅಕ್ಕ ಅವ್ರು ಕಳಿಸ್ಕೊಟ್ಟಿರೋದು ಅಂತ ಹೇಳ್ಬಿಟ್ಟು ಅವ್ರ ಚಾನಲ್ ನೋಡೋ ಅಂಥವ್ರು ಕೂಡ ಇಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯಲ್ಲಿದ್ದಾರೆ. ಅವರು ಗೆ ಕೇಳಿದ್ರು ಅಂದ್ಬಿಟ್ಟು ಅವ್ರಿಗೂ ಕೂಡ ನಾನು ಕೊಟ್ಟೆ ಪ್ರಸಾದ ಬಂದಾಗ. ಇನ್ನು ಮಿಕ್ಕಿರೋ ಪ್ರಸಾದನ 3 ವರ್ಷದಿಂದ ಪ್ರಸಾದನ ಕೂಡ ನಾನು ಒಂದು ಡಬ್ಬಿಯಲ್ಲಿ, ಅಂದರೆ ನನ್ನ ಹತ್ರ ಹಿತ್ತಾಳೆ ಡಬ್ಬಿ ಇಲ್ಲ, ಹಿತ್ತಾಳೆದು ಒಂದು ಗ್ಲಾಸ್ ಇದೆ ಹಳೇ ಕಾಲದ್ದು. ಆ ಗ್ಲಾಸ್ ಒಳಗಡೆ ಇಟ್ಟು ರಾಯರ ಮುಂದೆ ಇಟ್ಟಿದ್ದೀನಿ ದೇವ್ರ ಮನೇಲಿ. ಅದ್ಭುತವಾಗಿದೆ. ನನಗೆ ಏನಪ್ಪ ಅಂತಂದರೆ ಈ ಮಂತ್ರಾಕ್ಷತೆ ಬಗ್ಗೆ ಹೇಳಬೇಕು ಅಂತ ಅಂದಾಗ, ನನಗೆ ನಿನ್ನೆ ಧಾರಾವಾಹಿ ನೋಡುವಾಗ ಅನ್ನಿಸ್ತು, ಹೌದಲ್ವಾ, ಮಂತ್ರಾಕ್ಷತೆ ನಾನು 3 ವರ್ಷದಿಂದ ಇಟ್ಕೊಂಡಿದ್ದೀನಿ, ಒಂದು ಚೂರೂ ಕೂಡ ಹುಳ ಬಂದಿಲ್ಲ, ಏನೂ ಇಲ್ಲ, ಇದನ್ನು ಹೇಳಿದ್ರೆ ಮತ್ತೊಬ್ರಿಗೆ ಉಪಯೋಗ ಆಗುತ್ತೆ ಅಂತ ಹೇಳಿ. ಸನ್ನಿಧಿ ಅಕ್ಕ ಕೂಡ ಹೇಳಿದರು, ಇದು ಆರೋಗ್ಯದ ಹುಷಾರಿಲ್ಲ ಅಂದಾಗ ಕೂಡ ಎತ್ಕೊಂಡು ಬಳಸ್ಕೊಳ್ಳಿ ಅಂತ ಹೇಳಿದರು. ಹಾಗೆ ನಾನು ಇವಾಗ ಮಠಕ್ಕೆ ಹೋಗಿದ್ದು ಬಂದಿದ್ದ ಅಕ್ಷತೆಯನ್ನು ನಾನು ಈಚೆ ಎಲ್ಲೂ ಇಡೋದಿಲ್ಲ. ಮಿಕ್ಕಿರೋ ಅಕ್ಷತೆ ಕಾಳನ್ನ ನಾನು ಒಂದು ಅಕ್ಕಿಯ ಡಬ್ಬದಲ್ಲಿ ಹಾಕಿಟ್ಕೋತೀನಿ. ದಿನ ಬಳಸುವಂಥ ಅಕ್ಕಿ ಡಬ್ಬದಲ್ಲಿ ಹಾಕೋತೀನಿ. ಮತ್ತು ಯಾವುದೇ ಕಾಳು ಕಡ್ಡಿ ಇದ್ದರೆ ಅದಕ್ಕೂ ಹಾಕೋತೀನಿ. ಅವರೆಕಾಳು, ಹುರುಳಿಕಾಳು, ಇಂಥ ಕಾಳುಗಳಿಗೆ ನಾನು ಹಾಕಿ ಇಟ್ಕೋತೀನಿ. ತುಂಬ ದಿನ ಇಟ್ಕೊಳ್ಳುವಂತಹ ಕಾಳುಗಳಿಗೆ ನಾನು ಅಕ್ಷತೆನ ಹಾಕಿಟ್ಕೋತೀನಿ. ತುಂಬ ಚೆನ್ನಾಗಿ ನನಗೆ ಅಕ್ಷತೆಯಿಂದ ಒಳ್ಳೆಯದಾಗಿದೆ. ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಯಾರೂ ಈ ರೀತಿ ಅಲ್ಲಿ ಇಲ್ಲಿ ಬಿಸಾಡಿ, ಪರ್ಕೆಯಲ್ಲಿ ಧೂಳಿನ ಸಮಯದಲ್ಲಿ ನಾವು ಕ್ಲೀನ್ ಮಾಡುವಾಗ ಯಾರೂ ಬರ್ಲಿಂದ ತಳ್ತಾರೆ ಅಂಥವ್ರಿಗೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಅಕ್ಷತೆನ ಈ ರೀತಿ ಮಾಡಬೇಡಿ. ನಿಮಗೆ ಉಪಯೋಗಿಸೋದಕ್ಕೆ ತಂದಾಗ ಉಪಯೋಗಿಸ್ಲಿಲ್ಲ ಅಂದರೆ ಅಕ್ಕಿ ಡಬ್ಬದಲ್ಲಿ ಹಾಕಿ, ಇಲ್ಲ ಅಂದರೆ ಅದನ್ನು ತುಳಸಿ ಕಟ್ಟೆ ಒಳಗಡೆ ಹಾಕಿಬಿಡಿ. ಅಲ್ಲಿ ಇಲ್ಲಿ ನೆಲಕ್ಕೆ ತಾಗಿ ಅದನ್ನು ಬಿಸಾಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮುಂದೆ ಬರ್ತೀನಿ.